ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಇವತ್ತು ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಅಲಸಂಡೆ ಕಾಳು, ಹಸಿ ಅಲಸಂಡೆ ಕಾಳು, ಎರಡು ಕಟ್ಟು ಸೊಪ್ಪು, ಒಂದು ಸಿಲ್ಕರ್ವೆ ಸೊಪ್ಪು, ದಂಟು ಸೊಪ್ಪು. ಬರೀ ಸಿಲ್ಕರ್ವೆ ಸೊಪ್ಪಲ್ಲೂ ಮಾಡಿದ್ರು ಚೆನ್ನಾಗಿರುತ್ತೆ. ಒಂದು 3 ಟೊಮೊಟೊ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಆಮೇಲೆ ಒಂದು 15ರಿಂದ 15 ಮೆಣಸಿನ್ಕಾಯಿ ಎಲ್ಲ ಹಾಕಿ, ಸೊಪ್ಪಿರುತ್ತಲ್ಲ, ಸೊಪ್ಪನ್ನ ಹಚ್ಕೊಳ್ಳೋದೇನು ಬೇಡ, ಹಂಗೇನೆ ಉಂಡ್ಗೆನೆ ಕುಕ್ಕರಲ್ಲಿ ತುಂಬಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಕುಕ್ಕರಲ್ಲಿ ವಿಸಿಲ್ ಹಾಕ್ಸ್ಕೊಬೋದು. ಇಲ್ಲಾಂದರೆ ಒಂದು ಪಾತ್ರೆಯಲ್ಲೇ ಅದನ್ನು ಬೇಯಿಸ್ಕೊಬೋದು. ನನಗೆ ಟೈಮ್ ಇರಲಿಲ್ಲ, ಸೊ ಬೇಯಿಸಿದೆ, ಕುಕ್ಕರಲ್ಲೇ ಬೇಯಿಸಿದೆ. ಬೇಯಿಸಿ ಆದಮೇಲೆ ಫುಲ್ ಬೇಯಿಸಿ ಈ ಕಡೆ ಇನ್ನೊಂದು ಪಾತ್ರೆಯಲ್ಲಿ ಅಲಸಂಡೆ ಕಾಳು, ನೀರು, ಸ್ವಲ್ಪ ಉಪ್ಪು, ಸ್ವಲ್ಪನೇ ಸ್ವಲ್ಪ ಉಪ್ಪು, ಕಾಳಿಗೆ ಸೇರಿಕೊಳ್ಳಿ ಅನ್ನೋ ಕಾರಣಕ್ಕೆ ಆ ಉಪ್ಪು ಹಾಕ್ಕೊಳ್ಳೋದು. ಸೊ ನೋಡಿ, ಸ್ವಲ್ಪನೇ ನೀರು ಹಾಕಿದ್ದೀನಿ, ಅದು ಬೆಂದಿದೆ. ಈ ಕಡೆ ಅದೆಲ್ಲ ನೋಡಿ, ಇದು ಬೆಂದಿದೆ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಮತ್ತು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಎಲ್ಲನೂ ಸ್ವಲ್ಪ ನೀರು ಹಾಕಿ, ಎಷ್ಟು ಗಟ್ಟಿಗೆ ಇರಬೇಕು ಇದು, ತುಂಬ ತೆಳುವಾಗಿದ್ದರೆ ಸಾಂಬಾರು ಟೇಸ್ಟ್ ಬರೋಲ್ಲ, ಗಟ್ಟಿಗೆ ಇರಬೇಕು. ಗಟ್ಟಿಗೇ ಅದನ್ನು ರುಬ್ಕೊಂಡಾದ್ಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಬೇರೆ ಒಂದು ಸ್ಟವಲ್ಲಿ ಕುದಿಯೋಕೆ ಇಟ್ಕೊಂಡ್ಬಿಡ್ಬೇಕು. ಅದು ಚೆನ್ನಾಗಿ ಕುದೀತಾ ಇರಬೇಕು. ಅದು ಕಾಳು ಇರುತ್ತಲ್ವ, ಅಲಸಂಡೆ ಕಾಳು, ಇದಕ್ಕೆ ಯಾವ ಕಾಳು ಬೇಕಾದರೂ ಹಾಕ್ಕೋಬೋದು. ಈ ಹೆಸ್ರು ಕಾಳು, ಹುರುಳಿಕಾಳು ಅಥವಾ ಅವರೆಕಾಳು, ಹಸಿ ಅವರೆಕಾಳು ಎಲ್ಲ ಹಾಕ್ಕೋಬೋದು. ಇಲ್ಲ ಒಣಗಿರೋ ಅವರೆಕಾಳನ್ನ ಹುರಿದು ಹಾಕ್ಕೋಬೋದು, ಕಡಲೆಕಾಳು ಹುರಿದು ಹಾಕ್ಕೋಬೋದು, ಹುರುಳಿಕಾಳನ್ನ ಹುರಿದು ಹಾಕ್ಕೋಬೋದು. ಯಾವ ಕಾಳು ಬೇಕಾದ್ರೂ ಈ ಸಾಂಬಾರಿಗೆ ಹುರ್ದು ಹಾಕ್ಕೋಬೋದು. ಈ ಕಡೆ ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಒಗ್ಗರಣೆ ಕೊಟ್ಕೊಂಡ್ರೆ ನೋಡಿ, ಇಲ್ಲಿ ಸಾಂಬಾರು ಕುದೀತಾ ಇದೆ. ಇನ್ನು ಚೆನ್ನಾಗಿ ಕುದಿಬೇಕು. ಸೊ ಕುದೀತಾ ಇದೆ. ಕುದ್ದ ಮೇಲೆ ಅದು ಕುದ್ಮೇಲೆ ಆ ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ಇದು ಮುದ್ದೆಗೂ ತಿನ್ಬೋದು, ಅನ್ನ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಗ್ರೀನ್ ಗ್ರೀನ್ ಸಾಂಬಾರು. ನೋಡಿ, ನಾನು ಮುದ್ದೆ ಮಾಡಿಕೊಂಡೆ. ಮುದ್ದೆ ಮಾಡಿ ಊಟ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.